Paris Olympics Neeraj Chopra ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಮೊದಲ ಪ್ರಯತ್ನದಲ್ಲೇ ಎಂಬತ್ತೊಂಬತ್ತು ಮೀಟರ್ ಭರ್ಜಿಯನ್ನು ಎಸೆದಿದ್ದಾರೆ. ಜಾವೆಲಿನ್ ಥ್ರೋ ಅಲ್ಲಿ ಫೈನಲ್ಗೆ ಪ್ರವೇಶ ಮಾಡಿರುವಂಥದ್ದು ನೀರಜ್. ಸೊ ಒಲಿಂಪಿಕ್ಸ್ ಅಲ್ಲಿ ಮತ್ತೊಂದು ಪದಕದ ನಿರೀಕ್ಷೆಯಲ್ಲಿ ಈಗ ಭಾರತ ಇದೆ. ಸೊ ಒಲಿಂಪಿಕ್ಸ್ ಅಲ್ಲಿ ನೀರಜ್ ಚೋಪ್ರಾ ಫೈನಲ್ಗೆ ಎಂಟ್ರಿ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಮತ್ತೊಂದು ಪದಕ ಬರುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ, ಬರುತ್ತೆ. ಸೊ ಮೊದಲ ಪ್ರಯತ್ನದಲ್ಲೇ ಎಂಬತ್ತೊಂಬತ್ತು ಮೀಟರ್ ಭರ್ಜಿಯನ್ನು ಎಸೆದಿದ್ರು, ಹಾಗಾಗಿ ಫೈನಲ್ಗೆ ಪ್ರವೇಶ ಆಯಿತು. ಜಾವೆಲಿನ್ ಥ್ರೋನಲ್ಲಿ ಫೈನಲ್ ಪ್ರವೇಶ ಮಾಡಿದ್ದಾರೆ. ಸೊ ಒಲಿಂಪಿಕ್ಸಲ್ಲಿ ಸಹಜವಾಗಿ ಭಾರತ ಪದಕಗಳ ಬೇಟೆಯನ್ನು ಮುಂದುವರಿಸ್ತಾ ಇರುವಂಥದ್ದು. ಸೊ ನೀರಜ್ ಚೋಪ್ರಾಗೆ ಮತ್ತೊಂದು ಪದಕ ಸಿಗುವಂಥ ಸಾಧ್ಯತೆ ಇದೆ.
हमारे खिलाड़ी तैयार हैं। ये रहा एक जबरदस्त पंच, लेकिन अपोनेंट भी कम नहीं। मजेदार राउंड के बाद अपनी शानदार तकनीक का प्रदर्शन करते हुए हमारे खिलाड़ी ने कंपटीशन को पूरी तरह कंट्रोल में लाया और नॉकआउट के लिए एक और जीत।
ಸೊ ಒಲಿಂಪಿಕ್ಸಲ್ಲಿ ಈಗ ಮತ್ತೊಂದು ಪದಕದ ನಿರೀಕ್ಷೆಯಲ್ಲಿ ಭಾರತ ಇರುವಂಥದ್ದು. ನೀರಜ್ ಚೋಪ್ರಾ ಫೈನಲ್ಗೆ ಪ್ರವೇಶ ಮಾಡಿದ್ದಾರೆ. ಫೈನಲ್ ಪ್ರವೇಶ ಹೆಂಗಾಯಿತು ಅಂತಂದರೆ ಮೊದಲ ಪ್ರಯತ್ನದಲ್ಲಿ ಎಂಬತ್ತೊಂಬತ್ತು ಮೀಟರ್ ಭರ್ಜಿಯನ್ನು ಎಸೆದಿದ್ರು. ಆ ಎಸೆತದಲ್ಲಿ ಸಕ್ಸಸ್ಸನ್ನು ಕಂಡರು. ಸೊ ಹಂಗಾಗಿ ಜಾವೆಲಿನ್ ಥ್ರೋ ಅಲ್ಲಿ ಫೈನಲ್ಗೆ ಪ್ರವೇಶ ಮಾಡಿದ್ದಾರೆ. ಸೊ ಹಂಗಾಗಿ ಮತ್ತೊಂದು ಪದಕದ ನಿರೀಕ್ಷೆಯಲ್ಲಿ ಭಾರತ ಈ ಒಲಿಂಪಿಕ್ಸಲ್ಲಿ ಏನು ನಡೀತಾ ಇದೆ ಅಲ್ಲ, ಪ್ಯಾರಿಸಲ್ಲಿ ನಡೀತಾ ಇರುವಂಥ ಒಲಿಂಪಿಕ್ಸಲ್ಲಿ ಭಾರತದ ಈ ಒಂದು ಪದಕ ಅಥವಾ ಗೆಲುವಿನ ನಗೆ ಮುಂದುವರಿತಾ ಇದೆ. ಐವತ್ತು ಕೆ ಜಿ ಕುಸ್ತಿ ವಿಭಾಗದಲ್ಲಿ ಪೋಗಟ್ ಶುಭಾರಂಭವನ್ನು ಮಾಡಿರುವಂಥದ್ದು. ಕುಸ್ತಿ ವಿಭಾಗದಲ್ಲಿ ಸೆಮಿಫೈನಲ್ಗೆ ಪೋಗಟ್ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಉಕ್ರೇನ್ನ ಒಕ್ಸಾನಾ ಲಿವಾಚ್ ವಿರುದ್ಧ ಜಯವನ್ನು ಸಾಧಿಸಿದ್ರು. ಚಿನ್ನದ ನಿರೀಕ್ಷೆಯನ್ನ ಈಗ ಹೆಚ್ಚಿಸಿರುವಂಥದ್ದು ವಿನೇಶ್ ಪೋಗಟ್. ಸೊ ಇವತ್ತು ಸೆಮಿಫೈನಲ್ ಪಂದ್ಯ ನಡೆಯುತ್ತೆ. ಏಳು ಐದರ ಅಂತರದಲ್ಲಿ ಗೆದ್ದು ಬೀಗಿರುವಂಥದ್ದು. ಹಾಗಾಗಿ ಈಗ ಕುಸ್ತಿ ವಿಭಾಗದಲ್ಲಿ ಸೆಮಿಫೈನಲ್ಗೆ ಪ್ರವೇಶ ಮಾಡಿದ್ದಾರೆ. ಇವತ್ತೇ ಈ ಸೆಮಿಫೈನಲ್ ನಡೆಯುತ್ತೆ. ಮತ್ತೊಂದು ಪದಕದ ನಿರೀಕ್ಷೆ, ಗೆಲ್ಲುವಂಥ ಸಾಧ್ಯತೆ ಇದೆ. ಯಾಕಂದರೆ ಐವತ್ತು ಕೆ ಜಿ ಕುಸ್ತಿ ವಿಭಾಗದಲ್ಲಿ ಶುಭಾರಂಭ ಅಂತೂ ಸಿಕ್ತು. ಸೊ ಈ ಕುಸ್ತಿ ವಿಭಾಗದಲ್ಲಿ ಸೆಮಿಫೈನಲ್ಗೆ ಈಗ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಒಂದೇ ಒಂದು ಹೆಜ್ಜೆ ಇರುವಂಥದ್ದು. ಸೊ ಫೈನಲ್ಗೆ ಎಂಟ್ರಿ ಕೊಡೋದಕ್ಕೆ ಸೆಮಿಫೈನಲ್ ಆಯಿತು ಅಂದರೆ ಫೈನಲ್ಗೆ. ಸೊ ಉಕ್ರೇನ್ನ ಒಕ್ಸಾನಾ ಲಿವಾಚ್ ವಿರುದ್ಧ ಭರ್ಜರಿ ಆಗಿರುವಂಥ ಜಯ ಸಿಕ್ತು. ಚಿನ್ನದ ನಿರೀಕ್ಷೆಯನ್ನು ಈಗ ಹೆಚ್ಚಿಸಿದ್ದಾರೆ ವಿನೇಶ್ ಪೋಗಟ್. ಸೊ ಇವತ್ತು ಸೆಮಿಫೈನಲ್ ನಡೆಯುತ್ತೆ. ಎಲ್ಲರೂ ಕೂಡ ಕಾದು ನೋಡೋಣ ಏನಾಗುತ್ತೆ, ಯಾವ ರೀತಿಯಾಗಿ ಈ ಸೆಮಿಫೈನಲ್ ಪಂದ್ಯ ಇರುತ್ತೆ. ಸೊ ನಮ್ಮ ನಿಮ್ಮೆಲ್ಲರ ಹಾರೈಕೆ ಒಂದೇ, ಫೈನಲ್ಗೆ ಪ್ರವೇಶ ಆಗಲಿ, ಫೈನಲಲ್ಲಿ ಗೆದ್ದು ಬರಲಿ ಅನ್ನೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.